ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆ ಮೈಸೂರಿನ ಹೃದ್ರೋಗ ಆಸ್ಪತ್ರೆ ಜಯದೇವಗೆ ದಿನೇ ದಿನೇ ಬರ್ತಕ್ಕಂಥ ಹೊರರೋಗಿಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗ್ತಾ ಇರ್ತಕ್ಕಂತಹದ್ದು. ನಾನು ಕೂಡ ಈಗ ಜಯದೇವ ಆಸ್ಪತ್ರೆಯ ಮುಂಭಾಗದಲ್ಲಿದ್ದೀನಿ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಬೆಳ್ಳಂಬೆಳಿಗ್ಗೆ ನೂರಾರು ಸಂಖ್ಯೆಯಲ್ಲಿ, ಅಂದರೆ ಪ್ರತಿನಿತ್ಯ ಒಂದು 600ರಿಂದ 700 ಜನ ಸಾಮಾನ್ಯವಾಗಿ ಜಯದೇವ ಆಸ್ಪತ್ರೆಗೆ ತಪಾಸಣೆಗೆ ಬರ್ತಾ ಇದ್ರು. ಇದೀಗ ರಾಜ್ಯದಲ್ಲಿ ಹೃದಯಾಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಗಾಬರಿ ಅಥವಾ ಭಯದಿಂದಲೇ ಅತಿ ಹೆಚ್ಚಿನ ಜನರು ತಪಾಸಣೆಗೆ ಜಯದೇವ ಆಸ್ಪತ್ರೆಗೆ ಲಗ್ಗೆ ಇಡ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಅಂದರೆ 1000ಕ್ಕೂ ಅಧಿಕ ಮಂದಿ, ಅಂದರೆ ಪ್ರತಿನಿತ್ಯಕ್ಕಿಂತ ಅಂದರೆ ಈ ಹಿಂದೆ ಏನಿತ್ತು 700ರಿಂದ 800 ಮಂದಿ ರೆಗ್ಯುಲರ್ ಆಗಿ ಬರ್ತಿದ್ರು, ಅವರೆಲ್ಲ ಅದಕ್ಕಿಂತ ಅಧಿಕವಾಗಿ ಸುಮಾರು 500ಕ್ಕೂ ಹೆಚ್ಚು ಮಂದಿ ಅಧಿಕವಾಗಿ ಇದೀಗ ಜಯದೇವ ಆಸ್ಪತ್ರೆಗೆ ದಿನನಿತ್ಯ ತಪಾಸಣೆಗೆಂದು ಬರ್ತಾ ಇರ್ತಕ್ಕಂಥದ್ದು. ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಪೊಲೀಸರನ್ನು ಕೂಡ ಇಲ್ಲಿ ಹೊರರೋಗಿಗಳನ್ನ ನಿಯಂತ್ರಣ ಮಾಡಲಿಕ್ಕಾಗಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಕಳೆದ 2 ದಿನಗಳ ಹಿಂದೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿತ್ತು. ಅಂದ್ರೆ ಒಂದೇ ಬಾರಿ ಸಾವಿರಾರು ಸಂಖ್ಯೆಯಲ್ಲಿ ರೋಗಿಗಳು ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿತ್ತು. ತಾ ಮುಂದು ನಾ ಮುಂದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆಸ್ಪತ್ರೆ ಸಿಬ್ಬಂದಿಗಳಿಗೂ ಕೂಡ ಒಂದಷ್ಟು ತೊಂದರೆಗಳಾಗಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಿಕೊಂಡು ಅವರು ಬರ್ತಕ್ಕಂಥ ಹೊರರೋಗಿಗಳನ್ನ ನಿಯಂತ್ರಣ ಮಾಡುವಂಥ ನಿಟ್ಟಿನಲ್ಲಿ ಪೊಲೀಸರನ್ನು ಕೂಡ ಈಗ ನಿಯೋಜನೆ ಮಾಡ್ಕೊಂಡಿರ್ತಕ್ಕಂತಹದ್ದು. ಮತ್ತು ಏನು ಮೈಸೂರು ಮತ್ತು ಚಾಮರಾಜನಗರ ಮಾತ್ರವಲ್ಲದೆ ಈಗ ಹಾಸನ, ಒಂದು ಕೊಡಗು, ಇತರ ಜಿಲ್ಲೆಗಳಿಂದಲೂ ಕೂಡ ಈ ಒಂದು ಮೈಸೂರಿನ ಜಯದೇವ ಆಸ್ಪತ್ರೆಗೆ ತಪಾಸಣೆಗೆಂದು ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಮಾಧ್ಯಮಗಳ ಮೂಲಕ ತಜ್ಞ ಹೃದ್ರೋಗ ವೈದ್ಯರು ಕೂಡ ಒಂದಷ್ಟು ಮನವಿಗಳನ್ನು ಮಾಡ್ಕೊಂಡ್ರೆ ಹೃದಯಾಘಾತದ ಅಥವಾ ಎದೆ ನೋವಿನ ಸಿಂಟಮ್ಸ್ ಇದ್ರೆ ಮಾತ್ರವೇ ದಯವಿಟ್ಟು ತಪಾಸಣೆಗೆ ಬನ್ನಿ, ಸಾಕಷ್ಟು ಬರ್ತಕ್ಕಂಥ ಸಂಖ್ಯೆಗಳು ಏನು ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನೈಜವಾಗಿ ಯಾರಿಗೆ ತೊಂದರೆ ಇರುತ್ತೆ ಅವರು ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ನೀಡಲಿಕ್ಕೆ ಆಗ್ತಾ ಇಲ್ಲ, ಇದರಿಂದ ಸಾಕಷ್ಟು ತೊಂದರೆಗಳಾಗ್ತಿವೆ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮನವಿಗಳನ್ನು ಮಾಡ್ಕೊಂಡಿದ್ರು. ಹಾಗಿದ್ರೂ ಕೂಡ ಜಯದೇವ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ಪ್ಯಾನಿಕ್ ಆಗಿರ್ತಕ್ಕಂಥದ್ದು ಜನರು. ಅಂದ್ರೆ ಏನು ಅಂತ ಯಾವುದೇ ರೀತಿಯ ತೊಂದರೆ ಇಲ್ಲದೇ ಇದ್ರೂ ಕೂಡ ನಾನು ಒಂದ್ಸಲಿ ಹೋಗಿ ಒಂದು ಪರೀಕ್ಷೆನ ಮಾಡಿಸ್ಕೊಂಡ್ಬಿಟ್ರೆ ಸರಿ ಅಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಬರ್ತಕ್ಕಂಥ ರೋಗಿಗಳೇ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ನಾನೊಂದಷ್ಟು ಬಂದಿರತಕ್ಕಂಥ ಹೊರರೋಗಿಗಳನ್ನ ಮಾತನಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಸರ್, ಎಲ್ಲಿಂದ ಬಂದಿದ್ದೀರಿ ಸರ್?
HD ಕೋಟೆಯಿಂದ.
HD ಕೋಟೆ. ಏನಾದರೂ ಸಿಂಟಮ್ಸ್ ಇದೆಯಾ ಸರ್?
ಅದೇ ಒಂದು ಸ್ವಲ್ಪ ಚೆಸ್ಟ್ ಪೈನ್ ಇದೆ.
ಚೆಸ್ಟ್ ಪೈನ್ ಇದೆ. ಯಾವಾಗಿಂದ ಸರ್?
ಒಂದು ವಾರದಿಂದ ಇದೆ.
ಸರ್, ತಾವೆಲ್ಲಿಂದ ಬಂದಿದ್ದೀರಿ ಸರ್?
ನಾವು ಕೋಟೆಯಿಂದ, HD ಕೋಟೆಯಿಂದ.
ನಿಮ್ಗೇನಾದರೂ ಸಮಸ್ಯೆ ಆಗ್ತಿದೆಯಾ?
ಹಾರ್ಟ್ ಪ್ರಾಬ್ಲಮ್ ಇದೆ.
ಇದೆಯಾ? ಎಷ್ಟು ಸರ್ ವಯಸ್ಸು ನಿಮ್ಮದು?
23.
ಅಮ್ಮ, ನೀವೆಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಬೆಟ್ಟದ ಬಿಡಿಯಿಂದ ನಮ್ಮ ತಾಯಿ ಕರ್ಕೊಂಡ್ಬಂದ್ವಿ ಸರ್.
ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿಗೆ?
ನಾವು 9 ಗಂಟೆಗೆ ಬಂದು.
9 ಗಂಟೆಗೆ.
ಹ್ಞೂ.
ನೀವೆಲ್ಲಿಂದ ಬಂದಿದ್ದೀರಾ?
ನಾವು ಗೋಣಿಕೊಪ್ಪಯಿಂದ ಸರ್, ಕೊಡಗಿಂದ.
ಕೊಡಗಿಂದ ಬಂದಿದ್ದೀರಾ?
ನನಗೆ ಎಮರ್ಜೆನ್ಸಿ OTಯಲ್ಲಿ ಹಾಕಿದ್ರು ಸರ್, ಆಪ್ರೇಷನ್ ಇದೆ. ಬಟ್ ಇಲ್ಲಿ ನೋಡಿದ್ರೆ ಕ್ಯೂ ಇದೆ. ನನಗೆ ECG ಮತ್ತು ಎಕೋ ತೆಗಿಬೇಕು ಅರ್ಜೆಂಟಾಗಿ, ಯಾರೂ ಒಳಗೆ ಬಿಡ್ತಾ ಇಲ್ಲ.
ಅಂದ್ರೆ ಈಗ ಆಲ್ರೆಡಿ ನೀವು ತುಂಬಾ ನೋವಿದ್ರು ಕೂಡ ಇಲ್ಲಿ ಜಾಸ್ತಿ ಜನ ಇರೋದ್ರಿಂದ ನಿಮ್ಗೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ ಸರ್. ನಾವು ನಿಂತು ಇವಾಗ ನೋಡಿ ಅಷ್ಟು ಕ್ಯೂವಿಂದ ಬಂದಿದ್ದೀನಿ ಇಲ್ಲಿಗೆ. ಸ್ವಲ್ಪ ಏನಾದರೂ ಮಾಡಿ ಒಳಗೆ ಕಳಿಸಿ, ನನಗೆ ಆಪ್ರೇಷನ್ ಇದೆ ಸರ್ ಎಮರ್ಜೆನ್ಸಿಯಾಗಿ. ಹೇಳಿದ್ರೆ ಕೇಳ್ತಾ ಇಲ್ಲ ಸೆಕ್ಯೂರಿಟಿ ಗಾರ್ಡ್ಗಳು.
ಎಸ್, ಇದಿಷ್ಟು ಇಲ್ಲಿನ ಹೊರರೋಗಿಗಳ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ನಾನು ಆಗಲೇ ಹೇಳ್ದಾಗೆ ಬರೀ ಪ್ಯಾನಿಕ್ ಆಗಿ ಬರುವಂತಹ ಜನರೇ ಹೆಚ್ಚಾಗಿರುವ ಕಾರಣಕ್ಕಾಗಿ ನೈಜ ರೋಗಿಗಳಿಗೆ ಇಲ್ಲಿ ಚಿಕಿತ್ಸೆ ಸರಿಯಾದ ಸಮಯಕ್ಕೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಒಂದು ಕೂಗಿರ್ತಕ್ಕಂಥದ್ದು. ಈ ಅವರು ಸಾಕಷ್ಟು ಮನವಿಗಳನ್ನು ಕೂಡ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಜಯದೇವ ಆಸ್ಪತ್ರೆಯ ಆಡಳಿತ ಮಂಡಳಿಗೆ. ಇಲ್ಲಿ ಬರ್ತಕ್ಕಂಥ ಹೊರರೋಗಿಗಳಂದ್ರೆ ಯಾವ ಹೊಸ ಹೊರರೋಗಿಗಳೇನಿದ್ದಾರೆ ಅವ್ರಿಗೆ ಪ್ರತ್ಯೇಕವಾದಂಥ ಸಾಲನ್ನು ಮಾಡೋದ್ರ ಮುಖೇನ ಯಾರಿಗೆ ನೈಜ ರೋಗಿಗಳಿದ್ದಾರೆ ಅಂದ್ರೆ ಈಗಾಗಲೇ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇರ್ತಕ್ಕಂಥವ್ರು, ರೆಗ್ಯುಲರ್ ಚೆಕಪ್ಗೆ ಬರ್ತಕ್ಕಂಥವ್ರಿಗೆ ಪ್ರತ್ಯೇಕವಾದ ಸಾಲನ್ನ ಮಾಡಿದ್ರೆ ಸಾಕಷ್ಟು ಅನುಕೂಲ ಆಗುತ್ತೆ ಅನ್ನುವಂತಹ ವಿಚಾರಗಳನ್ನು ಕೂಡ ಅಶ್ವವೇಗ ವಾಹಿನಿಯೊಂದಿಗೆ ಹಂಚ್ಕೊಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್, Ashwavega News, Mysuru.